ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ, ಏನಾಗ್ತದೆ ಇಲ್ಲಿ? ಭಾಗ್ಯ ಹೇಳಿದ ಮಾತನ್ನ ಕೇಳಿ ಜೀವ ಶಾಕ್ ಆಗ್ತಿರೋದು ಯಾಕೆ? ಅಲ್ಲಿ ವಜ್ರೇಶ್ವರಿಯ ನಾಟಕ ಹೇಗಿತ್ತು, ಇದೆಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಯಾವಾಗ ರಚನಾಗೆ ತಾನೇನಾದರೂ ತನ್ನ ಮಾವನ ಮನೆಗೆ ಹೋದರೆ ಖಂಡಿತವಾಗ್ಲೂ ಅವರು ಜೀವ ಮತ್ತು ಕೃಷ್ಣನ ಒಂದು ಮಾಡೋಕೆ ಒಪ್ಕೋಬಹುದು ಅನ್ನೋ ಕಾರಣಕ್ಕೆ ಇಲ್ಲಿ ರಚನಾ ಅತ್ತನ ಮನೆಗೆ ಹೋಗಿದ್ದಾರೆ. ಹೋಗ್ತಿದ್ದಾಗೆ ಏನಮ್ಮ ಬಂದದ್ದು, ಏನು ಕತೆ ಅಂತ ಕೇಳ್ತಿದ್ರೆ, ದಯವಿಟ್ಟು ಮಾವ, ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂಕಲ್, ದಯವಿಟ್ಟು ಜೀವ ಮತ್ತು ಕೃಷ್ಣನ ಒಂದು ಮಾಡಿ, ಕೃಷ್ಣನ ಜೀವ ಅವ್ರ ಹತ್ರ ಕಳಿಸ್ಕೊಡೋಕೆ ಜನಾರ್ದನ್ ಸರ್ ಹತ್ರ ಮಾತಾಡಿ ಅಂದಾಗ, ಇದನ್ನೇ ನಿಮ್ಮ ಅಮ್ಮ ಕೂಡ ಬಂದು ಕೇಳೋಕೆ ಬಂದಿದ್ರು, ಅವ್ರಿಗೂ ಕೂಡ ಇಲ್ಲ ಅಂತ ಹೇಳಿ ಕಳಿಸಿದ್ದೀನಿ. ಆದರೆ ಒಂದು ಕಂಡೀಷನ್ ಇದೆ, ಅದಕ್ಕೆ ನೀನೇನಾದರೂ ಒಪ್ಕೊಂಡ್ರೆ ಖಂಡಿತವಾಗ್ಲೂ ನಾನು ಜನಾರ್ದನ್ ಅವ್ರ ಹತ್ರ ಮಾತಾಡಿ ಜೀವನ ಮತ್ತು ಕೃಷ್ಣನ ಒಂದು ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ರ ಅಂಕಲ್, ಏನು ಕಂಡೀಷನ್ ಅಂದಾಗ, ನಿಜ ಅಲ್ವಾ, ಜೀವ ಮತ್ತು ಕೃಷ್ಣನ ಒಂದು ಮಾಡೋದ್ರಿಂದ ನನಗೇನಾಗಬೇಕಾಗಿದೆ, ನನಗೇನು ಲಾಭ ಅದರಿಂದ ಅಂದಾಗ, ಅವರಿಬ್ಬರು ತುಂಬಾ ಪ್ರೀತಿ ಮಾಡ್ತಾರೆ, ಒಬ್ರನ್ಗೊಬ್ರು ಬಿಟ್ಟಿರುವುದಿಲ್ಲ. ಅಪ್ಪ ಮಗಳು ಒಂದು ಮಾಡಿದ ಪುಣ್ಯ ನಿಮ್ಗೆ ಸಿಗುತ್ತೆ. ಎಷ್ಟು ಪ್ರೀತಿಸ್ತಾರೆ ಅಪ್ಪ ಮಗಳನ್ನ, ಮಗಳು ಅಪ್ಪನ ಅಂದರೆ ನಿಜವಾಗ್ಲೂ ಕೂಡ ಹೇಳೋಕ್ಕಾಗೋದಿಲ್ಲ. ಅವರಿಬ್ಬರು ತುಂಬ ಕಷ್ಟಪಡ್ತಿದ್ದಾರೆ, ಅವರಿಬ್ಬರಿಗೆ ದೂರ ಇರೋಕ್ಕಾಗೋದಿಲ್ಲ, ದಯವಿಟ್ಟು ಅಂಕಲ್ ಅಂತ ರಿಕ್ವೆಸ್ಟ್ ಮಾಡ್ಕೋತಾಳೆ ಇಲ್ಲಿ ರಚನಾ. ಹೌದಾ, ಅದನ್ನು ಕಟ್ಕೊಂಡು ನನಗೇನಾಗಬೇಕಾಗಿಲ್ಲ, ನನಗೆ ಲಾಭ ಇಲ್ಲದೆ ನಾನು ಏನೂ ಕೂಡ ಮಾಡೋದಿಲ್ಲ. ಅವರಿಬ್ಬರು ಒಂದಾದ್ರೆಷ್ಟು, ದೂರ ಇದ್ರೆಷ್ಟು, ಸಂಕಟ ಪಟ್ರೆಷ್ಟು, ಖುಷಿಯಾಗಿದ್ರೆ ಎಷ್ಟು, ಅದು ಕಟ್ಕೊಂಡು ನನಗೇನಾಗಬೇಕಾಗಿರೋದು? ನಿನಗೇನಾದರೂ ಇದ್ರೆ ಹೇಳು, ನಾನು ಯಾರ ಹತ್ರ ಬೇಕಾದರೂ ಮಾತಾಡ್ತೀನಿ, ನನ್ನ ಆಸ್ತಿನ ಬೇಕಾದರೂ ಏನಾದರೂ ಮಾಡ್ತೀನಿ. ನಿನ್ನ ನನ್ನ ತಂಗಿ ಮಗಳು, ನಿನಗೆ ನಾನು ಮಾಡ್ತೀನಿ, ಅವನು ಕಟ್ಕೊಂಡು ನನಗೇನಾಗಬೇಕಾಗಿದೆ, ನಾನು ಯಾಕೆ ಮಾಡಲಿ ಅಂತ ಕೇಳ್ತಿದ್ದಾರೆ. ಪ್ಲೀಸ್ ಅಂಕಲ್, ಪ್ಲೀಸ್ ನನಗೋಸ್ಕರ ಅಂತ ರಿಕ್ವೆಸ್ಟ್ ಮಾಡ್ಕೊಂಡಾಗ, ಹೌದಾ, ಸರಿ ಆಯಿತು, ನಾನು ಹೇಳೋ ಕಂಡೀಷನ್ಗೆ ನೀನು ಒಪ್ಕೊಂಡ್ರೆ ಖಂಡಿತವಾಗ್ಲು ಜನಾರ್ದನ್ ಹತ್ರ ಮಾತಾಡಿ ರಚನಾ ಮತ್ತು ಸಾರಿ ಜೀವ ಮತ್ತು ಕೃಷ್ಣನ ಒಂದು ಮಾಡ್ತೀನಿ ಅಂತಾರೆ. ಏನು ಅಂಕಲ್ ಕಂಡೀಷನ್ ಅಂತದಾಗೆ, ಏನೂ ಇಲ್ಲ, ನನ್ನ ಮನೆನ ಬೆಳಗಬೇಕು, ನನಗೆ ಒಂದಿಡೀ ನೆಮ್ಮದಿ ಬೇಕು, ನೆಮ್ಮದಿ ಬೇಕು ಅಂದರೆ ನನ್ನ ಮಗ ಅಶ್ವಿನ್ ನೀನು ಮದುವೆ ಆಗಬೇಕು ಅಂದ ತಕ್ಷಣ ಇಲ್ಲಿ ಶಾಕ್ ಆಗ್ತಿದ್ದಾಳೆ ರಚನಾ. ಅತ್ತ ಕಡೆ ಬಾಲ ಮತ್ತು ಜೀವ ಇಬ್ಬರು ಕೂಡ ಕಿತ್ತಾಡ್ತಿರ್ತಾರೆ, ನಿನ್ನಿಂದಾನೇ ಇವತ್ತು ಕೃಷ್ಣ ನನ್ನ ಜೊತೆ ಇಲ್ಲದೆ ಇರೋದು ಹಾಗೆ ಹೀಗೆ ಅಂತ. ಆದರೆ ನಡುವೆ ಭಾಗ್ಯ ಎಂಟ್ರಿ ಕೊಡ್ತಾರೆ. ಭಾಗ್ಯ ಬರ್ತಿದ್ದಾಗೆ, ಭಾಗ್ಯಕ್ಕ ನೀವು ಅಂದಾಗ, ಹೌದು, ಕೃಷ್ಣ ಕಸ್ಟಡಿಯಲ್ಲಿ ಅವ್ರ ಹತ್ರ ಹೋಗಿರೋದು ವಿಷಯ ಗೊತ್ತಾಯಿತು, ಅದಕ್ಕೋಸ್ಕರನೇ ಬುತ್ತಿನ ತಗೊಂಡು ಬಂದೆ ನಿಮ್ಮ ಹತ್ರ ಅಂತ ಭಾಗ್ಯ ಹೇಳ್ತಿದ್ದಾರೆ. ಹೌದು, ನೀವಿಬ್ರು ಯಾಕೆ ಕಿತ್ತಾಡ್ತಾ ಇದ್ದೀರಾ ಅಂತ ಕೇಳ್ತಿದ್ರೆ, ಇವನಿಂದಾನೇ ಎಲ್ಲ ಆಗಿದ್ದು, ಇವನಿಂದಾನೇ ಇವತ್ತು ನಾವು ಕೃಷ್ಣನ ಕಳ್ಕೊಂಡು ಈ ಪರಿಸ್ಥಿತಿಲಿರೋದು ಅಂತ ಜೀವ ಹೇಳ್ತಿದ್ದಾರೆ. ನಾನೇನು ಬೇಕು ಅಂತ ಮಾಡಿದ್ದಲ್ಲ, ನನಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಬಾಲ ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಅಂತೂ ನಮ್ಮವ್ರು ನಾವೇ ಯಾವತ್ತೂ ಕೂಡ ಕಷ್ಟದಲ್ಲಿ ಕಿತ್ತಾಡಬಾರ್ದಲ್ವಾ? ಯಾವತ್ತೂ ಕೂಡ ಒಗ್ಗಟ್ಟಾಗಿರಬೇಕು. ನನಗೆ ಜೀವ ಏನು ಅಂತ ಗೊತ್ತು, ಆದರೆ ಬಾಲ ಏನು ಅಂತ ಗೊತ್ತಿಲ್ಲ. ಅದಕ್ಕೂ ಮುನ್ನವಾಗಿ ಏನಾಯಿತು ಅಂತ ಕೇಳ್ತಾರೆ. ಆಗ ಜೀವ ಅವರು ಕಸ್ಟಡಿ ಕೇಸ್ ನಡೀತಾ ಇತ್ತು. ಆಗ ಕೃಷ್ಣ ಬದಲು ನಾನು ಕೃಷ್ಣನ್ ಕರ್ಕೊಂಡು ಬರಬೇಡ ಅಂತ ಈ ಬಾಲಂಗೆ ಹೇಳಿದ್ದೆ, ಆದರೂ ಕರ್ಕೊಂಡು ಬಂದ. ಆಗ ನೀನು ಯಾರ ಜೊತೆ ನಮ್ಮ ಹೋಗ್ತೀಯಾ ಅಂದ ತಕ್ಷಣ ಲಾಯರ್ ಇವತ್ತು ಯಾರ ಜೊತೆ ಹೋಗ್ತೀಯಾ ಅಂದಾಗ ನನ್ನ ತಾತನ ಜೊತೆ ಅಂತ ಮಗಳು ಹೇಳಿಬಿಟ್ಲು. ತದನಂತರ ಕೋರ್ಟ್ ಕೂಡ ಅವ್ರ ಕಸ್ಟಡಿ ಕೊತ್ತು. ಸಂಜೆ ನಾನು ನಿನ್ನನ್ನು ಭೇಟಿ ಮಾಡ್ತೀನಿ ಅಂತ ಬೇಬಿ ಅಂತ ಹೇಳಿ ನನ್ನ ಮಗಳು ಹೋಗ್ಬಿಟ್ಲು. ನನ್ನ ಮಗಳನ್ನ ಕಳ್ಕೊಂಬಿಟ್ಟೆ. ನನ್ನ ಮಗಳೇ ನನ್ನ ಸರ್ವಸ್ವ. ನನ್ನ ಮಗಳು ಇಲ್ಲದೆ ನನಗೆ ಕ್ಷಣ ಕೂಡ ಇರೋಕೆ ಆಗೋದಿಲ್ಲ. ಎಲ್ಲ ಇವನಿಂದಾನೇ ಆಗಿದ್ದು ಅಂತ ಬಾಲನ ಮೇಲೆ ಜೀವ ಅವರು ರೇಗ್ತಾ ಇದ್ರೆ, ಈ ಕಡೆ ಬಾಲ ಕೂಡ ನಾನೇನು ಬೇಕು ಅಂತ ಮಾಡಿದ್ದಲ್ಲ, ಕೃಷ್ಣನ್ ಕರ್ಕೊಂಡು ಬಂದರೆ ಕೇಸ್ ಗೆಲ್ತೀನಿ ಅಂತ ಲಾಯರ್ ಹೇಳಿದ್ರು. ಹಾಗಾಗಿ ಅವ್ರು ನನಗೆ ಮೋಸ ಮಾಡಿದ್ರು. ಅದಕ್ಕೆ ನಾನೇನು ಮಾಡಲಿ? ನನ್ನಿಂದ ಕೂಡ ಕೃಷ್ಣನ್ ಬಿಡೋಕ್ಕಾಗತ್ತೆ ಅಂತ ಅಂದ್ಕೊಂಡಿದ್ರ ಅಂತ ಬಾಲ ಕೂಡ ಹೇಳ್ತಿದ್ದಾರೆ. ನೋಡು ಜೀವ, ನನಗೆ ಬಾಲ ಏನು ಅಂತ ಗೊತ್ತಿಲ್ಲ, ಆದರೆ ನಿನ್ನ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಬಾಲ ಏನು ಅಂತ ಹೇಳ್ತೀಯಾ ನೀನು ಅಂತ ಜೀವನ ಹತ್ರ ಕೇಳಿದಾಗ ಬಾಲ, ನನ್ನ ತಂಗಿ ನನ್ನ ಹೆಂಡತಿ ಅಣ್ಣ ಆಗಿರಬಹುದು, ಆದರೆ ನನ್ನ ಹೆಂಡತಿ ನನ್ನಿಂದ ದೂರ ಆಗ್ತಿದ್ದಾಗೆ ಅವ್ರ ಮನೆ ಎಲ್ಲವನ್ನ ಕೂಡ ಬಿಟ್ಟು ನನ್ನ ಕೃಷ್ಣನ ಜೊತೆ ಬಂದ್ಬಿಟ್ಟ. ಅಲ್ಲೇ ಗೊತ್ತಾಗುತ್ತಲ್ವ ಅವನು ಏನು ಅಂತ. ಸ್ವಾರ್ಥಿ ಅಲ್ಲ, ನಿಸ್ವಾರ್ಥಿ, ನಮ್ಗಳ ಜೊತೆನೇ ಇದ್ದಾನೆ. ಇಂಥ ಜೀವ ಜೀವ ಕೊಡೋ ಗೆಳೆಯ ನಂಗೆ ಸಿಕ್ಕಿರೋದೇ ಪುಣ್ಯ. ಇಂಥ ಗೆಳೆಯ ಯಾರಿಗೂ ಕೂಡ ಸಿಗೋದಿಲ್ಲ ಅಂತ ಜೀವ ಹೇಳ್ತಿದ್ರೆ, ಈ ಕಡೆ ಬಾಲವ್ರನ್ನ ಕೇಳ್ತಾರೆ ಜೀವ ಹೇಗೆ ಅಂತ. ಜೀವ, ನನ್ನ ತಂಗಿ ಮದುವೆ ಆಗಿರೋ ಹುಡುಗ, ಒಂದು ಮಾತು ತಿಳ್ಕೊಳ್ಳಿ, ನಾನು ನನ್ನ ಮನೆಯವ್ರನ್ನ ಬಿಟ್ಟು ಇವನ ಜೊತೆ ಬಂದಿದ್ದೀನಿ ಅಂದಾಗಲೇ ತಿಳ್ಕೊಬೇಕಲ್ವ ಇವನು ಹೇಗೆ ಅಂತ. ಇವನಿಗೆ ಹೇಗೆ ಕೃಷ್ಣ ಮಗಳು, ಹಾಗೆ ನನಗೂ ಕೂಡ ಕೃಷ್ಣ ಮಗಳೇ. ಕೃಷ್ಣ ನನ್ನ ಪ್ರಾಣಕ್ಕಿಂತ ಹೆಚ್ಚು. ಇವನಿಗೆ ಹೇಗೆ ಅವಳನ್ನ ಬಿಟ್ಟು ಬದುಕೋಕ್ಕಾಗಲ್ವೋ, ನನ್ನಿಂದನೂ ಕೂಡ ಕೃಷ್ಣನ ಬಿಟ್ಟು ಬದುಕೋಕೆ ಶಕ್ತಿ ನನಗೂ ಕೂಡ ಇಲ್ಲ ಅಂತ ಬಾಲ ಕೂಡ ಹೇಳ್ತಿದ್ದಾರೆ. ನೋಡಿದ್ರ ನಿಮ್ಮಿಬ್ಬರ ಬಗ್ಗೆ ಎಷ್ಟು ಒಳ್ಳೆ ಒಪಿನಿಯನ್ ಇದೆ ನಿಮ್ಮಲ್ಲಿ, ನೀವಿಬ್ರು ಎಷ್ಟು ಪ್ರೀತಿ ಮಾಡ್ತೀರಾ ನಿಮ್ಮಿಬ್ಬರನ್ನ ಅಂತ. ಆದರೂ ಕೂಡ ಮೇಲ್ನೋಟಕ್ಕೆ ಈ ರೀತಿ ಕಿತ್ತಾಡ್ತಾ ಇದ್ದೀರಾ. ಇಬ್ರು ಕೂಡ ಬೇಕು ಅಂತ ಏನೂ ಕೂಡ ಮಾಡಿಲ್ಲ. ಇಬ್ರಿಗೂ ಕೂಡ ಕೃಷ್ಣ ಬೇಕು. ಕೃಷ್ಣಂಗೋಸ್ಕರ ಇಬ್ರು ಕೂಡ ಕೃಷ್ಣನ್ ತುಂಬ ಪ್ರೀತಿ ಮಾಡ್ತೀರಾ. ಹಾಗೆ ಇಬ್ರ ಬಗ್ಗೆ ಇಬ್ರಿಗೂ ಕೂಡ ನಿಮಗೆ ಗೌರವ ಇದೆ. ಆದರೆ ಏನೋ ಕೆಟ್ಟಗಳಿಗೆ ನಡೆದೋಗಿದೆ. ಹಾಗಂದ ಮಾತ್ರಕ್ಕೆ ಇಂಥ ಸಮಯದಲ್ಲಿ ನೀವಿಬ್ರು ಜಗಳ ಆಡ್ಕೊಳ್ಳೋದಲ್ಲ. ಯಾವತ್ತು ನಮ್ಮವರು ನಾವು ಕಷ್ಟದಲ್ಲಿದ್ದಾಗ ಜೊತೆ ಇರಬೇಕು. ಇಂಥ ಸಮಯದಲ್ಲಿ ನೀವಿಬ್ಬರು ಜೊತೆಗಿದ್ದು ಹೋರಾಡಬೇಕೇ ಹೊರತು ಒಬ್ರನ್ನೊಬ್ರು ಈ ರೀತಿ ಟೀಕೆ ಪ್ರಹಾರ ಮಾಡ್ಕೋಬಾರ್ದು ಅಂತ ಹೇಳ್ತಾರೆ. ಇದರಿಂದಾಗಿ ಇಬ್ರಿಗೂ ತಾವು ಮಾಡ್ತಿರೋ ತಪ್ಪು ಅರ್ಥ ಆಗುತ್ತೆ. ಹಾಗೆ ಹಗ್ ಮಾಡಿ ಒಂದಾಗ್ತಾರೆ. ನಂತರ ಕಾಫಿ ತೊಗೊಂಡು ಬರ್ತೀನಿ ಅಂತ ಬಾಲ ಹೋಗ್ತಾರೆ. ನಂತರ ಜೀವ ಹತ್ರ ಕೂತು ಭಾಗ್ಯ ಮಾತಾಡ್ತಿದ್ದಾರೆ. ನಂತರ ಈ ಕಡೆ ನನ್ಗೆ ಅರ್ಥ ಆಗುತ್ತೆ ನಿನ್ನ ಮನ್ಸಿಗೆ ಆಗ್ತಿರೋ ಕಷ್ಟ ಏನು ಅಂತ ಅಂತ ಭಾಗ್ಯ ಹೇಳ್ತಿದ್ರೆ, ಈ ಕಡೆ ಜೀವ ಕೂಡ ಹೌದು, ಕೃಷ್ಣನ್ ಬಿಟ್ಟು ಬದುಕೋ ಒಂದು ಕ್ಷಣ ಕೂಡ ಶಕ್ತಿ ನನಗಿಲ್ಲ. ಆದರೆ ಕೃಷ್ಣ ಅಮ್ಮನ ಬಗ್ಗೆ ಎಂಥ ಮಾತುಗಳನ್ನ ಬರ್ದಿದ್ಲು ಗೊತ್ತಾ? ಅದನ್ನು ಓದಿದ್ದೆ ನನಗೆ ಕಣ್ಣು ತುಂಬ್ಕೊಂಡ್ಬಿಡ್ತು. ನಿಜವಾಗ್ಲೂ ನನಗೆ ಗಿಲ್ಟ್ ಫೀಲ್ ಆಗೋಯ್ತು. ನಾನು ಕೃಷ್ಣನ ಅಪ್ಪ ಅಮ್ಮ ಎರಡೂ ಆಗಿ ನೋಡ್ಕೋತಿದ್ದೀನಿ. ಅವಳಿಗೆ ಒಂಚೂರು ಕೊರತೆ ಆಗಬಾರ್ದು ಅನ್ನೋಷ್ಟ್ರ ಮಟ್ಟಿಗೆ ಪ್ರೀತಿ ಕೊಡ್ತಾ ಇದ್ದೀನಿ. ಆದರೂ ಕೂಡ ಏನು ಕೊರತೆ ಆಯಿತು ಏನು ಅಂತ ನನಗೆ ಗೊತ್ತಿಲ್ಲ.
ಅವಳಿಗೆ ಅಮ್ಮ ಬೇಕು ಅನ್ಸದೆ. ನನ್ಗೇನು ಮಾಡಲಿ, ನಂಗೆ ತುಂಬಾ ಗಿಲ್ಟ್ ಫೀಲ್ ಆಗ್ತದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಅದನ್ನು ಫುಲ್ಫಿಲ್ ಮಾಡಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಗಿಲ್ಟ್ ಫೀಲ್ ಮಾಡ್ಕೋತಾ ಇದ್ದರೆ, ನಂತರ ಆ ಕಡೆ ಭಾಗ್ಯ, ನೋಡು ನಾನು ದಿನಪೂರ್ತಿ ನನ್ನ ಮಕ್ಳಿಗೋಸ್ಕರ ದುಡಿತೀನಿ, ಆದರೆ ಮಕ್ಕಳು ಮಾತ್ರ ಅಪ್ಪ ಬಂದ ತಕ್ಷಣ ಚಾಕ್ಲೇಟ್ ಕೊಟ್ಟ ತಕ್ಷಣ ಅಪ್ಪ ಅಂತ ಹೋಗ್ಬಿಡ್ತವೆ. ಹಾಗಂತ ಮಕ್ಕಳಿಗೆ ನನ್ನ ಮೇಲೆ ಪ್ರೀತಿ ಇಲ್ಲ ಅಂತನಾ? ಖಂಡಿತ ಇಲ್ಲ. ಅಪ್ಪನ ಎಷ್ಟು ಪ್ರೀತಿ ಮಾಡ್ತಾರೋ ಮಕ್ಕಳು ನಮ್ಮನ್ನು ಅಷ್ಟೇ ಪ್ರೀತಿ ಮಾಡ್ತಾರೆ. ಆದರೆ ನಾವು ಕೂಡ ಚಿಕ್ಕದ್ರಲ್ಲಿ ಹೀಗೆ ಇದ್ವಲ್ವ, ತುಂಬ ಹೊತ್ತು ಜೊತೆಯಲ್ಲಿರೋಕ್ಕಿಂತ ಕೆಲವು ಸಮಯ ಜೊತೆಲಿದ್ದು ತಕ್ಷಣ ಬರ್ತಾರಲ್ವ, ಅವ್ರ ಮೇಲೆ ಪ್ರೀತಿ ಜಾಸ್ತಿ ಆಗೋದಲ್ವ. ಹಾಗೆ ಕೃಷ್ಣ ಕೂಡ, ಆಕೆಗೂ ಕೂಡ ನೀನು ಯಾವುದೇ ರೀತಿ ಕೊರತೆ ಮಾಡಿಲ್ಲ, ಆದರೂ ಕೂಡ ಅಮ್ಮನ ಪ್ರೀತಿ ಬೇಕು ಅಂತ ಅನಿಸುತ್ತೆ ಜೀವ. ನಿಜವಾಗ್ಲೂ ಹೇಳಬೇಕು ಅಂದರೆ ನೀನು ಅಮ್ಮನ ಪ್ರೀತಿನ ಕೊಡಬೇಕಾಗತ್ತೆ, ದಯವಿಟ್ಟು ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿ ಮತ್ತೊಂದು ತಾಯಿ ಬಗ್ಗೆ ಯೋಚನೆ ಮಾಡಲಿಕ್ಕೆ ಮುಂದಾಗುವಂಥ ಭಾಗ್ಯ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿದ ಇಲ್ಲಿ ಶಾಕ್ ಆಗ್ತಿದ್ದಾರೆ ಜೀವ ಕೂಡ. ನಂತರ ಆ ಕಡೆ ರಚನಾ ಶಾಕ್ ಆಗ್ತಿದ್ದಾಗೆ ವಜ್ರೇಶ್ವರಿ ಎಂಟ್ರಿ ಕೊಡ್ತಾರೆ. ನನ್ನ ಮಗಳನ್ನ ಫಾಲೋ ಮಾಡ್ಕೊಂಡು ಬಂದೆ, ನನಗೆ ಗೊತ್ತಿತ್ತು ನೀನು ಇಲ್ಲಿಗೆ ಬರ್ತೀಯ, ಇವನು ಇಂಥದ್ದೇ ಕೆಲಸ ಮಾಡ್ತಾನೆ ಅಂತ, ಯಾವುದೇ ಕಾರಣಕ್ಕೂ ನನ್ನ ಮಗಳು ಅಶ್ವಿನ ಮದುವೆ ಆಗಲ್ಲ ಅಂದ ತಕ್ಷಣ, ಹೌದಾ, ನಾನೇನು ತಂಗವ್ವ ನಿನ್ನ ಮನೆಗೆ ಬಂದು ಕೇಳ್ಕೊತಿಲ್ಲ, ನಿನ್ನ ಮಗಳು ಬಂದಿದ್ದಕ್ಕೆ ನಾನು ಹೇಳ್ತಿರೋದು. ಜೀವ ಮತ್ತು ಕೃಷ್ಣ ಒಂದಾಗಬೇಕು ಅಂದರೆ ಅವಳು ಮಾಡಲೇಬೇಕು ಅಂದಾಗ ನಿನಗೇನು ಜನಾರ್ದನ್ ಯಾಕೆ ನಿನ್ನ ಮಾತನ್ನು ಕೇಳ್ತಾನೆ ಅಂತ ವಜ್ರೇಶ್ವರಿ ಕೇಳ್ತಾರೆ. ಯಾಕೆ ಅಂದರೆ ಅವನು ಇದು ಒಂದು ಗುಟ್ಟು ನನ್ನ ಹತ್ರ ಇದೆ, ಎಲ್ಲರೂ ವೀಕ್ನೆಸ್ ಇರುತ್ತೆ, ಅವ್ನ ವೀಕ್ನೆಸ್ ನನ್ನ ಹತ್ರ ಇದೆ, ನಾನೇನಾದರೂ ಬಿಚ್ಚಿಟ್ರೆ ಜೈಲಿಗೆ ಹೋಗ್ಬೋದು ಅವನು ಅಂತಿದ್ದಾಗೆ ಈ ಕಡೆ ರಚನಾ ಚಿಕ್ಕಪ್ಪ ಅಂತೂ ವಾವ್, ಅಣ್ಣ ತಂಗಿ ಏನು ನಾಟಕ ಮಾಡ್ತೀರಪ್ಪ, ಒಳ್ಳೆ ಡ್ರಾಮಾ ಆರ್ಟಿಸ್ಟ್ಗಳು ನೀವಿಬ್ಬರು ಕೂಡ, ಏನು ಸ್ಕ್ರಿಪ್ಟ್ ರೈಟ್ ಮಾಡಿದ್ದೀರಾ ಅಂತ ಹೇಳಿ ಮನಸ್ಸಲ್ಲೇ ಅನ್ಕೋತಿದ್ದಾರೆ. ಯಾವುದೇ ಕಾರಣಕ್ಕೂ ನನ್ನ ಮಗಳು ನಿನ್ನ ಮಗನ ಮದುವೆ ಆಗಲ್ಲ ಅಂತ ರಚನನ್ ಕರ್ಕೊಂಡು ಹೋಗೇ ಬಿಡ್ತಾರೆ ವಜ್ರೇಶ್ವರಿಯವರು. ಮನೆಗೆ ಬರ್ತಿದ್ದಾಗೆ ಚಿಕ್ಕಪ್ಪನ ಹೆಂಡತಿಗೆ ಎಲ್ಲ ವಿಷಯ ಗೊತ್ತಾಗುತ್ತೆ. ರಚನಾ ತಂದೆನೇ ದೊಡ್ಡಪ್ಪನೇ ಎಲ್ಲ ವಿಷಯ ಕೂಡ ಹೇಳ್ತಾರೆ. ಖಂಡಿತ ಇಂಥ ಬುದ್ಧಿನ ಅಂಥವನಿಗೆ ನಮ್ಮ ರಚನಾನ ಮದುವೆ ಮಾಡಿಸ್ಬೇಕಾ? ರಚನಾ ಖಂಡಿತವಾಗ್ಲೂ ಈ ಮದುವೆಗೆ ಒಪ್ಕೊಳ್ಳೋದಿಲ್ಲ. ಯಾಕಂದರೆ ರಚನಾ ಮೊದಲಿನ ಥರ ಅಲ್ಲ, ರಚನಾ ತುಂಬಾ ಬದಲಾಗಿದ್ದಾಳೆ, ಅವಳ ಜೀವನಕ್ಕೆ ಏನು ಬೇಕು ಏನು ಬೇಡ ಅನ್ನೋದು ಅವಳಿಗೆ ಗೊತ್ತಾಗತ್ತೆ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೇನಾಗ್ಬೋದು? ರಚನಾ ಅಶ್ವಿನ ಮದುವೆ ಆಗೋದಕ್ಕೆ ಒಪ್ಕೋತಾಳೆ, ಜೀವ ಮತ್ತು ಕೃಷ್ಣನ ಒಂದ್ ಮಾಡಬೇಕು ಅನ್ನೋ ಕಾರಣಕ್ಕೆ ಏನೆಲ್ಲ ಆಗುತ್ತೆ? ಆ ಕಡೆ ಜೀವ ರಚನನ ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡ್ತಾರೆ. ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡಿ.